ಸಂಕೀರ್ತನಾ ಯಾತ್ರೆಯ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಮಸೀದಿಯ ಮುಂಭಾಗದಲ್ಲಿ ಹೈಡ್ರಾಮಾ ನಡೆದಿದೆ. ಹೌದು, ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಸಂಕೀರ್ತನಾ ಯಾತ್ರೆ ನಡೆಯುತ್ತಾ ಇರತ್ತೆ. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿಯ ಮುಂದೆ ಹನುಮ ಭಕ್ತರು ಹೈಡ್ರಾಮಾವನ್ನ ಮಾಡಿದ್ದಾರೆ. ಮಸೀದಿಗೆ ಕೈ ತೋರಿಸಿ ಈ ಜಾಗ ನಮ್ಮದು ಅಂತ ಘೋಷಣೆ ಕೂಗಿದ್ದಾರೆ. ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಸಂಕೀರ್ತನ ಯಾತ್ರೆ ನಡೆಯುವ ಸಂದರ್ಭದಲ್ಲಿ ಮಸೀದಿಯ ಕಡೆ ಕೈ ತೋರಿಸಿ ಈ ಜಾಗ ನಮ್ಮದು ಅಂತ ಹೇಳಿ ಹೈಡ್ರಾಮಾ ಮಾಡಲಾಗಿದೆ. ಮಸೀದಿ ವೃತ್ತದ ಬಳಿ ತಾರಕಕ್ಕೇರಿತ್ತು ರಾಮನಾಮ. ಭಕ್ತರಿಂದ ಮಸೀದಿ ಒಡೆದು ಮಂದಿರ ಕಟ್ಟುವ ಘೋಷಣೆ ಕೂಡ ಮೊಳಗಿತ್ತು. ಮಸೀದಿಗೆ ನುಗ್ಗುವ ಹನುಮ ಭಕ್ತರನ್ನ ಪೊಲೀಸರು ತಡೆದಿದ್ದಾರೆ. ನೋಡಿ, ಮಂಡ್ಯದ ಶ್ರೀರಂಗಪಟ್ಟಣ ಸಂಕೀರ್ತನ ಯಾತ್ರೆಯ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ಇದು. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಅಪಾರ ಸಂಖ್ಯೆಯ ಭಕ್ತಾದಿಗಳು ಈ ಸಂಕೀರ್ತನಾ ಯಾತ್ರೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹನುಮನನ್ನ ಕೂರಿಸಿಕೊಂಡು ಬಹಳಷ್ಟು ಭಕ್ತಾದಿಗಳು ಯಾವ ರೀತಿ ಹೋಗ್ತಾ ಇದ್ದಾರೆ, ಯಾತ್ರೆಯನ್ನು ನಡೆಸ್ತಿದ್ದಾರೆ ಅನ್ನೋದನ್ನ ನೀವಿಲ್ಲಿ ಗಮನಿಸಬಹುದು. ಬಹಳ ದೊಡ್ಡ ಭಕ್ತಗಣ ಈ ಸಂದರ್ಭದಲ್ಲಿ ಸೇರಿದೆ. ಮಂಡ್ಯದ ಶ್ರೀರಂಗಪಟ್ಟಣದ ಸಂಕೀರ್ತನಾ ಯಾತ್ರೆ ಇದು. ಆದರೆ ಈ ಸಂದರ್ಭದಲ್ಲಿ ಏನಾಗಿದೆ ಅನ್ನೋದು ಬಹಳ ಮುಖ್ಯ. ನೋಡಿ, ಮಸೀದಿ ಸಮೀಪಿಸ್ತಾ ಇದ್ದಂತೆ, ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿ ಸಮೀಪಿಸ್ತಾ ಇದ್ದಂತೆ ಆ ಮಸೀದಿಯ ಕಡೆ ಕೈ ತೋರಿಸಿ ಆ ಜಾಗ ನಮ್ಮದು ಅಂತ ಘೋಷಣೆಯನ್ನ ಕೂಗಿದ್ದಾರೆ ಈ ಭಕ್ತಾದಿಗಳು. ಮಸೀದಿ ವೃತ್ತದ ಬಳಿ ತಾರಕಕ್ಕೇರಿತ್ತು ರಾಮನಾಮ. ಭಕ್ತರಿಂದ ಮಸೀದಿಯನ್ನು ಒಡೆದು ಮಂದಿರ ಕಟ್ಟುವ ಶಪಥ ಕೂಡ ಆಗಿದೆ, ಘೋಷಣೆಯನ್ನ ಕೂಗಿದ್ದಾರೆ. ಮಸೀದಿಗೆ ನುಗ್ತಾ ಇದ್ರು ಹನುಮ ಭಕ್ತರು, ಅವರನ್ನ ಪೊಲೀಸರು ಅಲ್ಲೇ ತಡೆದಿದ್ದಾರೆ. ನೋಡಿ, ಯಾವುದೇ ಧರ್ಮ ಇರ್ಬೋದು, ಆದರೆ ಧರ್ಮಾಧಾರಿತ ಕಾರ್ಯಕ್ರಮಗಳನ್ನು ನಡೆಸುವ ಸಂದರ್ಭದಲ್ಲಿ ಭಕ್ತಿ ಪರವಶರಾಗಿರಬೇಕು. ಆ ಭಗವಂತನ ಅನುಗ್ರಹಕ್ಕಾಗಿ ಪ್ರಾರ್ಥನೆಯನ್ನ ಮಾಡಬೇಕು. ಇದುವರೆಗೂ ಒಳ್ಳೆಯ ಜೀವನವನ್ನ ಕೊಟ್ಟಿದ್ದಕ್ಕೆ ಧನ್ಯವಾದನ ಅರ್ಪಿಸುವಂತಹ ಮನೋಭಾವ ಇರಬೇಕು. ಆದರೆ ಈ ಒಂದು ಧಾರ್ಮಿಕ ವಿಧಿವಿಧಾನದ ಸಂದರ್ಭದಲ್ಲಿ ಮತ್ಯಾರನ್ನು ಕೆರಳಿಸುವ ಪ್ರಯತ್ನ ಸಲ್ಲದು.
ಇವತ್ತು ನಿಮಿಷಾಂಬ ಟೆಂಪಲ್ನಿಂದ ಪ್ರಾರಂಭವಾದ ಹನುಮ ಮಾಲಾ ಸಂಕೀರ್ತನೆ ಯಾತ್ರೆ ಸುಮಾರು 12 ಗಂಟೆಗೆ ಅಲ್ಲಿ ಪ್ರಾರಂಭವಾಗಿ ಗಂಜಾ ಮುಖಾಂತರ ಬಂದು ಈ ಒಂದು ಜಾಮಿಯಾ ಮಸೀದಿ ಸರ್ಕಲ್ಗೆ ಸುಮಾರು 3 ಗಂಟೆಗೆ ಬಂದಿತ್ತು. ಇಲ್ಲಿಂದ ಒಂದು 15-20 ನಿಮಿಷದಲ್ಲಿ ಪ್ರೊಸೆಷನ್ನು ಪಾಸಾಗಿ ಈಗ ಪೇಟೆ ಬೀದಿಗೆ ಹೋಗ್ತಾ ಇದೆ. ಸುಮಾರು 5,000ದಷ್ಟು ಹನುಮ ಮಾಲಾಧಾರಿಗಳು ಈ ಒಂದು ಪ್ರೊಸೆಷನಲ್ಲಿ ಭಾಗವಹಿಸಿದ್ರು. ಒಟ್ಟಾರೆಯಾಗಿ ಪೀಸ್ಫುಲ್ ಆಗಿ ಪ್ರೊಸೆಷನ್ನ ತೆಗೆದುಕೊಂಡು ಹೋಗುವಲ್ಲಿ ನಮ್ಮ ಪೊಲೀಸ್ ಬಂದೋಬಸ್ತ್ ಚೆನ್ನಾಗಿ ವ್ಯವಸ್ಥೆ ಮಾಡಲಾಗಿತ್ತು. ಶಾಂತಿಯುತವಾಗಿ ಪ್ರೊಸೆಷನ್ ಮುಂದೆ ಹೋಗ್ತಾ ಇದೆ. ಇನ್ನೊಂದು ಅವರ್ಗೆ ಎಲ್ಲ ಕಂಪ್ಲೀಟ್ ಆಗುವಂತ ಸಾಧ್ಯ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಲಾರಾ ಪ್ರಸನ್ನ ನೀಡ್ತಾರೆ. ಸದ್ಯ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಬಹಳ ಮುಖ್ಯವಾಗಿ ಸಂಕೀರ್ತನ ಯಾತ್ರೆ ನಡೆಯುವ ಸಂದರ್ಭದಲ್ಲಿ ಈ ರೀತಿಯ ಘೋಷಣೆಯನ್ನ ಹನುಮ ಭಕ್ತರು ಯಾಕೆ ಕೂಗಿದ್ರು? ಸದ್ಯ ಪರಿಸ್ಥಿತಿ ತಹಬದಿಗೆ ಬಂದಿದೆಯಾ?
ಏನು ಶ್ರೀರಂಗಪಟ್ಟಣದಲ್ಲಿ ಹನುಮ ಮಾಲಾಧಾರಿಗಳು ಸಂಕೀರ್ತನಾ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಏನು ಒಂದು ಕಾಳಿಕ ಒಂದು ದೇವಾಲಯದಿಂದ ಮೆರವಣಿಗೆಯನ್ನ ಹೊರಟಂತ ಹನುಮ ಮಾಲಾಧಾರಿಗಳು ಒಂದು ಮಸೀದಿ ಬಳಿ ಬರ್ತಿದ್ದಂತೆ ಮಸೀದಿ ಬಳಿ ಕೈಯನ್ನ ತೋರಿಸುವ ಮೂಲಕ ಏನು ಒಂದು ಈ ಮಸೀದಿ ಇದೆ, ಮೂಲ ಇದು ನಮ್ಮ ಆಂಜನೇಯ ಸ್ವಾಮಿಯ ಮೂಲ ದೇವಾಲಯ ಕೂಡ ಆಗಿರುವಂತದ್ದು. ಮುಂದಿನ ದಿನಗಳಲ್ಲಿ ಇದನ್ನ ಕೆಡವೇ ತೀರ್ತೀವಿ ಅನ್ನೋ ಒಂದು ಸಂದೇಶವನ್ನ ನೀಡ್ಲಿಕ್ಕೆ ಮಸೀದಿ ಬಳಿ ಜೋರಾದ ಒಂದು ಘೋಷಣೆಯನ್ನ ಕೂಡ ಹನುಮ ಮಾಲಾಧಾರಿಗಳು ಕೂಗಿದಂತದ್ದು. ಈ ವೇಳೆ ಒಂದು ಮಸೀದಿಗೂ ಕೂಡ ನುಗ್ಗೋ ಒಂದು ಪ್ರಯತ್ನವನ್ನ ಕೂಡ ಹನುಮ ಮಾಲಾಧಾರಿಗಳು ಮಾಡಿದಂತ ಸಂದರ್ಭದಲ್ಲಿ ಪೊಲೀಸರು ಮಧ್ಯ ಪ್ರವೇಶಿಸಿ ಆಗ್ಬೋದಾದಂತ ಹೆಚ್ಚಿನ ಒಂದು ಅನಾಹುತವನ್ನ ಕೂಡ ತಡೆದು ಅಲ್ಲಿಂದ ಈಗ ಹನುಮ ಮಾಲಾಧಾರಿಗಳನ್ನ ಕೂಡ ಮುಂದಕ್ಕೆ ಕೂಡ ಕಳಿಸಿರುವಂತದ್ದು. ಈಗ ಪೇಟೆ ಬೀದಿ ಮೂಲಕ ಹನುಮ ಮಾಲಾಧಾರಿಗಳ ಒಂದು ಯಾತ್ರೆ ಕೂಡ ಮುಂದುವರೆದಿರುವಂತದ್ದು.
ಸದ್ಯ ಪರಿಸ್ಥಿತಿ ಶಾಂತ ಸ್ಥಿತಿಗೆ ಬಂದಿದ್ಯಾ? ಈ ರೀತಿ ಘೋಷಣೆಯನ್ನ ಕೂಗೋದಕ್ಕೆ ಕಾರಣ ಏನು? ಅಂದಾಜು ಎಷ್ಟು ಸಂಖ್ಯೆಯ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಸಂಕೀರ್ತನ ಯಾತ್ರೆಯಲ್ಲಿ ಭಾಗಿಯಾಗಿದ್ರು ಪ್ರಸನ್ನ?
ಸುಮಾರು 5,000ರಿಂದ 6,000ಕ್ಕೂ ಹೆಚ್ಚು ಮಾಲಾಧಾರಿಗಳು ಈ ಒಂದು ಸಂಕೀರ್ಣ ಯಾತ್ರೆಯಲ್ಲಿ ಕೂಡ ಭಾಗವಹಿಸಿರುವಂತದ್ದು. ಹೀಗಾಗಿ ಹೆಚ್ಚಿನ ಒಂದು ಪೊಲೀಸ್ ಬಂದೋಬಸ್ತನ್ನ ಕೂಡ ಈಗ ಜಿಲ್ಲಾಡಳಿತ ಮಾಡಿರುವಂತದ್ದು. ಆದ್ರೂ ಕೂಡ ಏನು ಒಂದು ಮಸೀದಿ ಬಳಿ ಬರ್ತಿದ್ದಾಗೆ ಹನುಮ ಮಾಲಾಧಾರಿಗಳು ಆ ಒಂದು ಮಸೀದಿ ಬಳಿ ಕೈಯನ್ನ ತೋರಿಸುವ ಮೂಲಕ, ಸನ್ನೆಯನ್ನ ಮಾಡುವ ಮೂಲಕ ಈ ಒಂದು ಮಸೀದಿ ನಮ್ಮ ಮೂಲ ಮೂಡಲ ಆಂಜನೇಯ ಸ್ವಾಮಿ ದೇವಾಲಯ, ಇದನ್ನ ನಾವು ಮುಂದಿನ ದಿನಗಳಲ್ಲಿ ಕೆಡವೆ ತೀರ್ತೀವಿ, ಇಲ್ಲಿ ದೇವಾಲಯವನ್ನ ಕೂಡ ಕಟ್ಟೆ ಕಟ್ತೀವಿ ಅನ್ನುವ ಒಂದು ಬಿಗಿಯಾದ ಘೋಷಣೆಯನ್ನ ಕೂಡ ಕೂಗ್ಲಿಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಆ ಸ್ಥಳದಲ್ಲೇ ಇದ್ದಂತ ಏನೋ ಒಂದು ಪೊಲೀಸರು ಕೂಡ ಈ ಒಂದು ಹೆಚ್ಚಿನ ಒಂದು ಅನಾಹುತಗಳನ್ನ ತಪ್ಪಿಸಿರುವಂತದ್ದು. ಜೊತೆಗೆ ಮಸೀದಿಯಿಂದ ಈಗಾಗಲೇ ಆ ಒಂದು ಮೆರವಣಿಗೆಯನ್ನ ಮುಂದಕ್ಕೆ ಕಳಿಸುವಂತ ಪ್ರಯತ್ನವನ್ನ ಕೂಡ ಈಗ ಪೊಲೀಸರು ಮಾಡಿರುವಂತದ್ದು.
ಅಂದಾಜು ಎಷ್ಟು ಗಂಟೆಗೆ ಘಟನೆ ನಡೀತು? ಆ ಸಂದರ್ಭದಲ್ಲಿ ಮುಸಲ್ಮಾನ್ ಬಾಂಧವರು ಮಸೀದಿಯ ಬಳಿ ಇದ್ರ ಪ್ರಸನ್ನ?
ಹೌದು, ಈಗಾಗಲೇ ಮಸೀದಿ ಬಳಿ ಕೂಡ ಮುಸಲ್ಮಾನ್ ಬಾಂಧವರು ಕೂಡ ಮಸೀದಿ ಒಳಗೆ ಇರುವಂತದ್ದು. ಆದ್ರೆ ಪೊಲೀಸರು ಹೆಚ್ಚಿನ ಒಂದು ಅನಾಹುತವನ್ನ ಕೂಡ ತಡೆಯಲಿಕ್ಕೆ ಯಶಸ್ವಿ ಕೂಡ ಆಗಿರುವಂತದ್ದು. ಯಾಕೆಂದ್ರೆ ಈಗಾಗಲೇ ಈ ರೀತಿಯಾದಂತಹ ಒಂದು ಅನಾಹುತಗಳು ನಡೀತವೆ ಅಂತ ಹೇಳಿ ಕೂಡ ಈಗ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಿದ್ರು ಕೂಡ ಆ ಮಸೀದಿ ಬಳಿ ಬರ್ತಿದ್ದಂತೆ ಹನುಮ ಮಾಲಾಧಾರಿಗಳು ತಮ್ಮ ಆಕ್ರೋಶವನ್ನ ಕೂಡ ಹೊರ ಹಾಕ್ತಂತದ್ದು. ಈ ಒಂದು ವೇಳೆ ಆ ಪೊಲೀಸರು ಒಂದು ಮುಂಜಾಗ್ರತೆಯನ್ನ ಕೂಡ ವಹಿಸಿ ಆಗ್ಬೇಕಾದಂತ ಹೆಚ್ಚಿನ ಒಂದು ಅನಾಹುತವನ್ನ ಕೂಡ ಈಗ ತಪ್ಪಿಸಿರುವಂತದ್ದು.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಪ್ರಸನ್ನ.